ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಹ್ಮ್ ಇನ್ನೇನು ಪಾಕಿಸ್ತಾನವನ್ನ ಒಡೆದೇ ಹಾಕ್ಬಿಡ್ತೀವಿ, ಪಾಕಿಸ್ತಾನ ಮುಗೀತು, ಆಪರೇಷನ್ ಸಿಂಧೂರ ಯಶಸ್ವಿ ಆಗ್ತಾ ಇದೆ. ಆಪರೇಷನ್ ಸಿಂಧೂರಕ್ಕೆ ಭಾರತದಲ್ಲಿರುವಂತಹ ಪ್ರತಿಯೊಬ್ಬ ವಿರೋಧ ಪಕ್ಷದವನು ಕೂಡ ಬೆಂಬಲವನ್ನು ಸೂಚಿಸಿರುವಂತಹ ಸಮಯ. ಅಂದ್ರೆ ಎಲ್ಲರೂ ಕೂಡ ನರೇಂದ್ರ ಮೋದಿ ಅವರ ಬೆನ್ನಿಗೆ ನಿಲ್ತೇವೆ, ಸೈನಿಕರ ಬೆನ್ನಿಗೆ ನಿಲ್ತೇವೆ ಮತ್ತು ದೇಶದ ಬೆನ್ನಿಗೆ ನಿಲ್ತೇವೆ ಅನ್ನುವಂತಹ ಮನೋಭಾವನೆ ಹುಟ್ಟಿರುವಂತಹ ಸಮಯದಲ್ಲಿ ಏಕಾಏಕಿ ಆ ಒಂದು ಯುದ್ಧಕ್ಕೆ ಸೀಸ್ ಫೈರ್ ಘೋಷಣೆ ಆಗುತ್ತೆ. ಸೀಸ್ ಫೈರ್ ಯಾರು ಘೋಷಣೆ ಮಾಡ್ತಾರೆ ಅಂತಂದ್ರೆ ಆ ಅದು ಮಾತ್ರ ಲಿಟ್ರಲಿ ಶಾಕಿಂಗ್ ಆಗಿತ್ತು. ಅಮೆರಿಕದ ಅಧ್ಯಕ್ಷರಾದಂತಹ ಡೊನಾಲ್ಡ್ ಟ್ರಂಪ್ ಅವರು ಬಂದು ಅದಕ್ಕೆ ಸೀಸ್ ಫೈರ್ ಅನ್ನ ಘೋಷಣೆ ಮಾಡ್ತಾರೆ. ಅಂದ್ರೆ ಎರಡು ದೇಶಗಳ ನಡುವಿನ ಸಮಸ್ಯೆಗೆ ಅಮೆರಿಕ ಯಾಕೆ ಬಂತು ಅಂತ ಯೋಚನೆ ಮಾಡಿದಾಗ, ಅಂದ್ರೆ ಆಗ ಸಾಮಾನ್ಯವಾಗಿ ನಾವೆಲ್ಲರೂ ಯೋಚನೆ ಮಾಡಿದೇನು ಅಂತಂದ್ರೆ ಡೆವಲಪಿಂಗ್ ಕಂಟ್ರಿ ಮತ್ತು ಡೆವಲಪ್ಡ್ ಕಂಟ್ರಿಗೆ ಇರುವಂತಹ ವ್ಯತ್ಯಾಸ ಇದೆ. ಅವ್ರ ಮಾತನ್ನ ಕೆಲವೊಮ್ಮೆ ಭಾರತ ಕೇಳಲೇಬೇಕಾಗತ್ತೆ ಅಥವಾ ಬೇರೆ ಇನ್ಯಾವುದೇ ದೇಶ ಕೇಳಲೇಬೇಕಾಗತ್ತೆ ಅಂತ ಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ ಅಂತ ಅವಾಗ ಭಾವಿಸ್ಕೊಂಡ್ವಿ. ಓಕೆ, ಅದಾದ್ಮೇಲೆ ಆ ಡೊನಾಲ್ಡ್ ಟ್ರಂಪ್ ಅವ್ರು ಕೊಡ್ತಾ ಇರುವಂತಹ ಒಂದಷ್ಟು ಹೇಳಿಕೆಗಳು, ಸಿ ಡೊನಾಲ್ಡ್ ಟ್ರಂಪ್ ಯಾವಾಗ್ಲೂ ಸಿನಿಮ್ಯಾಟಿಕ್ ಸ್ಟೈಲ್ ಅಲ್ಲಿ ಆ ಭಯಂಕರವಾಗಿ ಮಾತಾಡುವಂಥದ್ದು, ಆ ಹುಚ್ಚಾಪಟ್ಟೆ ಮಾತಾಡುವಂಥದ್ದು ಅದೆಲ್ಲರೂ ನೋಡಿರ್ತಾರೆ. ಅಂದ್ರೆ ಅದು ಅವರ ಕ್ಯಾರೆಕ್ಟರ್ ಅಲ್ಲಿ ಅದೊಂದು ಆ ಈ ತೆಲುಗು ಒಂದು ಸಿನಿಮಾ ನಾವು ನೋಡಿದ್ವಿ, ಪುಷ್ಪ. ಆ ಒಂದು ಸಿನಿಮಾದಲ್ಲಿ ಹೇಗೆ ಆ ಹೀರೋ ಒಂದು ಕ್ಯಾರೆಕ್ಟರ್ ಇತ್ತು, ಆ ಕ್ಯಾರೆಕ್ಟರ್ ಅನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗುವಂತ ಒಂದು ಮನಸ್ಥಿತಿ ಡೊನಾಲ್ಡ್ ಟ್ರಂಪ್ ಅವ್ರದ್ದು. ಓಕೆ, ಆದ್ರೆ ನನಗೆ ಬಹಳಷ್ಟು ಅನಿಸ್ತಾ ಇರುವಂತದ್ದು, ಅಮೆರಿಕ ನಿಜವಾಗಿಯೂ ಭಾರತದ ಪರವಾಗಿದೆಯೋ ಅಥವಾ ಭಾರತದ ಪರವಾಗಿ ಇರುವಂತೆ ನಟಿಸ್ತಾ ಇದೆಯೋ? ಸಿ ಈಗ ನಿನ್ನೆ ಒಂದು the big beautiful bill ಅನ್ನುವಂಥ, the one big beautiful bill ಅನ್ನುವಂತ ಒಂದು ಮಸೂದೆಯನ್ನ ಅಮೆರಿಕದಲ್ಲಿ ಪಾಸ್ ಮಾಡ್ತಾರೆ. ಅದರ ಪ್ರಕಾರ ಅಂದ್ರೆ ಮೇ ಇಪ್ಪತ್ತೆರಡನೇ ತಾರೀಕು ಅನುಮೋದನೆ ಬರುತ್ತೆ. ಈ ಹೊಸ ತೆರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಒಂದರಿಂದ ಇದು ಜಾರಿ ಆಗುತ್ತೆ ಅನ್ನುವಂತಹ ವಿಚಾರ ಕೇಳಿ ಬರ್ತಾ ಇರುವಂತದ್ದು. ಈ ತೆರಿಗೆಯ ಪ್ರಕಾರ ಟ್ರಂಪ್ ಶೇಕಡ ಐದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ವಿಧಿಸಬೇಕು ಅಂತ ಯಾರ ಮೇಲೆ ಯಾರ ಮೇಲೆ ಗೊತ್ತಾ? ಯಾರು ಬೇರೆ ದೇಶದಿಂದ ಅಲ್ಲಿ ಹೋಗಿ ಕೆಲಸ ಮಾಡ್ಲಿಕ್ಕೆ ಹೋಗಿರ್ತಾರೋ, ಅವರು ತನ್ನ ಮನೆಗೆ ಒಂದಿಷ್ಟು ದುಡ್ಡನ್ನ ಕಳಿಸ್ತಾ ಇರ್ತಾರೋ. ಈಗ ನಾನು ಅಮೆರಿಕದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಒಬ್ಬ ಇಂಜಿನಿಯರ್ ಆಗೋ ಒಬ್ಬ ಡಾಕ್ಟರ್ ಆಗೋ ಏನೋ ಕೆಲಸ ಮಾಡ್ತಾ ಇದ್ದೀನಿ. ನಾನ್ ಕೆಲಸ ಮಾಡಿ ನನ್ನ ಮನೆಗೆ ಒಂದು ಐವತ್ ಸಾವಿರ ಕಳಿಸ್ಬೇಕು. ನಾನು ನಾನು ಐವತ್ತು ಸಾವಿರವನ್ನ ಕಳಿಸ್ಬೇಕು ಅಂತಂದ್ರೆ ಸುಮಾರು ಒಂದು ಐದು ಪರ್ಸೆಂಟ್ ದುಡ್ಡನ್ನ ನೀವು ಕೊಡ್ಬೇಕು ಅನ್ನುವಂತಹ ಒಂದು ತಾಕೀತನ್ನ ಮಾಡ್ಬೇಕು ಅಂತ ಇದು ಅವ್ರ ಪ್ಲಾನ್ ಇತ್ತು. ಆದ್ರೆ ಅದೆಲ್ಲ ಒಂದ್ ಸ್ವಲ್ಪ ಹಗ್ಗ ಜಗ್ಗಾಟ, ವಿರೋಧ ಪಕ್ಷಗಳ ಟೀಕೆ ಎಲ್ಲವನ್ನ ತಗೊಂಡ್ಕೊಂಡು ಈಗ ಮೂರುವರೆ ಪರ್ಸೆಂಟ್ ತಂದಿಟ್ಟಿದ್ದಾರೆ. ಅಂದ್ರೆ ನಾನು ಅಲ್ಲಿ ದುಡಿದು ಆಕ್ಚುಲ್ ಆಗಿ ನಾವೆಲ್ಲರೂ ಹೋಗೋದೇ ಅಲ್ಲಿ ದುಡಿಯಕ್ಕೋಸ್ಕರ. ಈಗ ಇಲ್ಲಿ ಭಾರತೀಯರು ಏನಕ್ಕೆ ಹೋಗ್ತಾರೆ? ದುಡಿಲಿಕ್ಕೋಸ್ಕರ ಅಮೆರಿಕಾಗ್ ಹೋಗಿರ್ತಾರೆ. ಅಮೆರಿಕಾದಲ್ಲಿ ದುಡಿದು ತನ್ನ ಮನೆಗೇನಾದ್ರೂ ಕೊಡ್ಬೇಕಲ್ಲ, ಕೊಡ್ಬೇಕು ಅಂತಂದ್ರೆ ಇವರಿಗೆ ಮೂರುವರೆ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅನ್ನುವಂತ ಒಂದು ಬಿಲ್ ಅನ್ನ ಪಾಸ್ ಮಾಡಿ, ಆದ್ರೆ ಅವ್ರ ಲೆಕ್ಕಾಚಾರದ ಪ್ರಕಾರ ಒಂದು ಎಂಟು ಸಾವಿರ ಕೋಟಿ ಇನ್ಕಮ್ ಬರೋ ರೀತಿಯಲ್ಲಿ ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಬರ್ತಾ ಇರುವಂತಹ ಮಾತು. ಆ ನಾನು ಇದ್ರಲ್ಲಿ ಯಾವ್ದೋ ಒಂದು ರಿಪೋರ್ಟ್ ಅನ್ನು ನೋಡ್ತಾ ಇದ್ದೆ. ಇದರಲ್ಲಿ ಭಾರತದಲ್ಲಿ ನೆಲೆಸಿರುವಂತಹ ಲಕ್ಷಾಂತರ ಕುಟುಂಬಗಳಿಗೆ ಖರ್ಚು ವೆಚ್ಚದ ಮೇಲೆ ನೇರ ಪರಿಣಾಮ ಬೀಳುತ್ತೆ. ನೀವು ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಮಸೂದೆ ಭಾರತೀಯರಿಗೆ ಮಾತ್ರ ಸೀಮಿತ ಅಲ್ಲ, ಅಲ್ಲಿ ನೆಲೆಸಿರುವಂತಹ ಬೇರೆ ದೇಶದ ನಾಗರಿಕರುಗಳು. ಆದ್ರೆ ಹೆಚ್ಚಿನ ಪರಿಣಾಮ ಆಗುವಂತದ್ದು ಭಾರತೀಯರಿಗೆನೆ. ಯಾಕಂದ್ರೆ ಮನೆಗೆ ಹಣ ಕಳಿಸುವಂತವ್ರು ಭಾರತೀಯರೇ, ಭಾರತೀಯರ ಸಂಖ್ಯೆನೇ ಹೆಚ್ಚು ಅನ್ನುವಂಥದ್ದು Global Trade Research Initiative initiative Global Trade Research Initiative ಅನ್ನುವಂತಹ ಒಂದು ಸಂಸ್ಥೆ ತನ್ನ ಅಭಿಪ್ರಾಯದಲ್ಲಿ ಹೇಳಿದೆ. ಇದೊಂದು ಹ್ಮ್ ಮಸೂದೆ ಬಗ್ಗೆ ಹೇಳ್ಬಿಡ್ತೀನಿ ಕೇಳಿ. ಟ್ರಂಪು ಆ ಮೇ ಹನ್ನೆರಡನೇ ತಾರೀಕು the one big beautiful bill ಅನ್ನುವಂಥದ್ದನ್ನ ಮಂಡಿಸ್ತಾರೆ. ಆ ಮಸೂದೆ ಈಗ ಇಪ್ಪತ್ತೆರಡನೇ ತಾರೀಕು ಮೇ ಪಾಸ್ ಆಗುತ್ತೆ. ಆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಐದು ಪರ್ಸೆಂಟ್ ಹಾಕ್ಬೇಕು ಅಂತ ಅವ್ರದ್ದು ಇದ್ದಿದ್ದು ಪ್ಲಾನು, ಆದ್ರೆ ಮೂರುವರೆ ಪರ್ಸೆಂಟ್ ತಂದು ನಿಲ್ಲಿಸ್ತಾರೆ. ಮೂರುವರೆ ಪರ್ಸೆಂಟ್ ತಂದು ನಿಲ್ಸಿದ್ ಹೆಂಗೆ ಅಂತಂದ್ರೆ, ನಾನು ಒಂದು ಲಕ್ಷ ರೂಪಾಯಿಯನ್ನ ನನ್ನ ಮನೆಗೆ ಕಳಿಸ್ತೀನಿ ಅಂತಂದ್ರೆ ಜಸ್ಟ್ ಇಮ್ಯಾಜಿನ್, ನಾನು ಮೂರುವರೆ ಸಾವಿರ ರೂಪಾಯಿನ ನಾನು ಇಲ್ಲಿಂದ ಗೌರ್ಮೆಂಟ್ ಕಟ್ಟಬೇಕು. ಭಾರತೀಯರು ಅತಿ ಹೆಚ್ಚು ಕಳಿಸ್ತಾರೆ ಅನ್ನುವಂಥದ್ದು ಗ್ಲೋಬಲ್ ರಿಸರ್ಚ್ ಇನಿಷಿಯೇಟಿವ್ ಅನ್ನುವಂಥ ಒಂದು ಸಂಸ್ಥೆ ಅಭಿಪ್ರಾಯ ಪಡ್ತಾ ಇದೆ. ಸೊ ಇದು ನೇರವಾಗಿ ಪರಿಣಾಮ ಬೀಳುವಂಥದ್ದು ಭಾರತೀಯರಿಗೆನೆ. ಇನ್ನು ಅಂದಾಜು ಪ್ರಕಾರ ಹೇಳ್ಬೇಕು ಅಂತಂದ್ರೆ ಅಮೆರಿಕದಲ್ಲಿ ಸುಮಾರು ಐವತ್ನಾಲ್ಕು ಲಕ್ಷ ಜನ ಭಾರತೀಯರಿದ್ದಾರೆ. ಅದರಲ್ಲಿರುವಂತವರಲ್ಲಿ L one B visa, L one visa ಮತ್ತು ತಾತ್ಕಾಲಿಕ ಕೆಲಸದ ವೀಸಾ ಪಡ್ಕೊಂಡು ಅಥವಾ ಗ್ರೀನ್ ಕಾರ್ಡ್ ಅನ್ನ ಅಪ್ಲೈ ಮಾಡಿ ಇನ್ನು ನಾಗರಿಕತ್ವ ಸಿಗದೆ ಇರುವಂತವ್ರು ಅಲ್ಲಿ ಒಂದಷ್ಟು ಜನ ಕೆಲಸ ಮಾಡ್ತಾರೆ. ಇನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ನ ಮಾಹಿತಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಸುಮಾರು ಎರಡು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ ದುಡ್ಡನ್ನ ಅಮೆರಿಕಾದಿಂದ ಇಲ್ಲಿಗೆ ಪಡೆದುಕೊಂಡಿದ್ದಾರೆ. ಜಸ್ಟ್ ಇಮ್ಯಾಜಿನ್ ಎಷ್ಟು ದುಡ್ಡು ಬರ್ಬೋದು ಈಗ ಅಮೆರಿಕಾಗೋಸ್ಕರ ಅಂತ. ಆದ್ರೆ ಅಮೆರಿಕ ಆ ಯಾವ ರೀತಿಯ ಕೈ ಹೆಜ್ಜೆ ಆಗ್ತಾ ಇದೆ, ಏನಾಗ್ತಾ ಇದೆ ಅನ್ನುವಂತಹ ವಿಚಾರಗಳು ಗೊತ್ತಾಗ್ತಾ ಇಲ್ಲ. ನೋಡಿ, ನನ್ಗೆ ಈ ಪ್ರಶ್ನೆ ಏನಕ್ಕೆ ಉದ್ಭವ ಆಯ್ತು, ಇದೇನೋ ಅಮೆರಿಕಾದವರು ಸ್ಪೆಸಿಫಿಕ್ ಆಗಿ ಭಾರತದವ್ರ ತರ ಮಾತಾಡ್ತಾ ಇದಿರಲ್ಲ, ಭಾರತದವ್ರಿಗೆ ಮಾಡಿಯಾರೆ ಅನ್ನೋ ತರ ಮಾತಾಡ್ತಾ ಇದಿರಲ್ಲ ಅಂತ ನೀವು ಕೇಳ್ಬೋದು. ನೋಡಿ, ಮೊನ್ನೆ ಐಫೋನ್ ತಯಾರಿಕಾ ಘಟಕ ಇನ್ನೇನು ಇಂಡಿಯಾದಲ್ಲಿ ಓಪನ್ ಆಗುತ್ತೆ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಯಾರಾದ್ರೂ ಬೇರೆ ದೇಶದಲ್ಲಿ ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಐಫೋನ್ ಅನ್ನ ನನ್ನ ದೇಶದಲ್ಲಿ ಏನಾದ್ರು ಮಾರಕ್ ಕೊಟ್ರೆ ಇಪ್ಪತ್ತೈದು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಟೆರಿಫ್ ಅನ್ನ ಹಾಕ್ತೀನಿ ಅಂತ ಹೇಳ್ತಾರೆ.
ಸೊ ಭಾರತಕ್ಕೆ ಒಲಿದು ಬಂದಂತಹ ಒಂದಷ್ಟು ವಿಚಾರಗಳನ್ನ ಅಥವಾ ಆ ಯೋಜನೆಗಳನ್ನ ಕಸಿದುಕೊಳ್ಳುವಲ್ಲಿ ಅಮೆರಿಕ ಹಿಂಬಾಗಿಲಿಂದ ಪ್ರಯತ್ನ ಪಡ್ತಾ ಇದೆಯಾ ಅನ್ನುವಂತಹ ವಿಚಾರಗಳು ಕೂಡ ಅನುಮಾನ ಬರ್ತಾ ಇದೆ. ನೋಡಿ, ನಮ್ಮ ದೃಷ್ಟಿಕೋನವನ್ನ ಒಂದೇ ಕಡೆ ನಾವು ನೋಡ್ತಾ ಇರ್ಬಾರ್ದು, ಸ್ವಲ್ಪ ಬ್ರಾಡ್ ಆಗಿ ಯೋಚನೆ ಮಾಡ್ಬೇಕಾಗತ್ತೆ. ಕೆಲವೊಂದು ಪ್ರಕರಣಗಳನ್ನ, ಕೆಲವೊಂದು ವಿಚಾರಗಳನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಆ ಒಂದು ದೇಶ ಅದ್ ನೋಡಿ, ನನಗೆ ಅರ್ಥ ಆಶ್ಚರ್ಯ ಆಗಿದ್ ಯಾಕೆ ಗೊತ್ತಾ? ಮೂವತ್ ಇಪ್ಪತ್ತೈದು ಪರ್ಸೆಂಟ್ ಟರೀಫ್ ಹಾಕ್ಬಿಡ್ತೀನಿ ನಾನು ಬೇರೆ ಮ್ಯಾನುಫ್ಯಾಕ್ಚರಿಂಗ್ ಅಂತಂದ್ರೆ, ಈಗ ಅದೇ ಐಫೋನ್ ಅನ್ನ ಅಮೆರಿಕಾದಿಂದ ಇಲ್ಲಿ ತಂದಾಗ ನಾವ್ ಯಾಕೆ ಮೂವತ್ತೈದು ಪರ್ಸೆಂಟ್ ಟರೀಫ್ ಹಾಕಕ್ಕಾಗಲ್ಲ? ಹಾಕಿದ್ರೆ ಒಪ್ಕೋತಾರ? ಅಮೆರಿಕ ಟ್ರಂಪ್ ಒಪ್ಕೊಳತ್ತಾ? ಅಮೆರಿಕ ಆಗ್ಲಿ ಅಥವಾ ಟ್ರಂಪ್ ಆಗ್ಲಿ ಅಥವಾ ಮುಂದೆ ಬರೋ ಯಾವ್ದೇ ಪ್ರಧಾನಿ ಆಗ್ಲಿ ಇದನ್ನ ಒಪ್ಕೊಳಕ್ ಸಾಧ್ಯನಾ? ಈ ಹೀರೋಯಿಸಂ ಡೈಲಾಗ್ ಹೊಡಿತೀನಿ, ನಾವು ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ, ಏನೂ ಇಲ್ಲ ರೀ, ಎಲ್ಲ ಸುಳ್ಳು ಇದು. ಆ ಟ್ರಂಪ್ ಭಾರತದ ಜೊತೆ ಗಟ್ಟಿಯಾಗಿ ನಿಲ್ತಾರೆ, ಟ್ರಂಪ್ ಭಾರತನ ಕಾಪಾಡ್ಬಿಡ್ತಾರೆ. ಆ ಪಾಕಿಸ್ತಾನ್ ಇಂಡಿಯಾ ಪಾಕಿಸ್ತಾನ್ ಯುದ್ಧ ಆದಾಗಂತೂ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಚರ್ಚೆಗಳಾದವು, ಈ ಎ ಐ ಬಳಸಿ ವಿಡಿಯೋಗಳು ಹರಿದಾಡಿದ್ವು, ನಾನು ಇಂಡಿಯಾ ಜೊತೆಗಿದ್ದೀನಿ, ನನ್ನ ಫ್ರೆಂಡ್ ಇಂಡಿಯಾ, ಎಲ್ಲ ಸುಳ್ಳು ಅಂತ ಒಂದೇ ಸೆಕೆಂಡ್ ಅಲ್ಲಿ ಅನ್ಸ್ಬಿಡ್ತು. ಅಂದ್ರೆ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ವರ್ಕ್ ಆಗದೆ ಬೇರೆ ರೀತಿ ಇರುತ್ತೆ, ಹೌದು. ಆದರೆ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಅಲ್ಲಿ ಲಾಯಲ್ಟಿ ಅನ್ನುವಂಥದ್ದು ಇರ್ಬೋದು ಅಥವಾ ನಿಯತ್ತು ಅನ್ನುವಂಥದ್ದಕ್ಕೆ ಆ ಜಾಗ ಇಲ್ವೇನೋ ಅಂತ ಕೂಡ ನನ್ಗನ್ಸುತ್ತೆ. ಬಹಳ ಆಶ್ಚರ್ಯ ಆಗುವಂಥದ್ದು, ಆ ಭಾರತದ ಪರ ಇರುವ ರೀತಿಯ ನಟಿಸಿಕೊಂಡೇ ಭಾರತಕ್ಕೆ ಚೂರಿ ಆಗ್ತಾ ಇದ್ದಾರ ಡೊನಾಲ್ಡ್ ಟ್ರಂಪ್ ಅನ್ನುವಂತಹ ವಿಚಾರಗಳು ಕೂಡ ಎಲ್ಲರ ಮನಸ್ಸಿನಲ್ಲಿ ಸದ್ಯಕ್ಕೆ ಕಾಡ್ತಾ ಇರುವಂತಹ ದೊಡ್ಡ ಪ್ರಶ್ನೆ, ದೊಡ್ಡ ಪ್ರಶ್ನೆ. ಇನ್ನ ಅಲ್ಲಿ ಯಾವ್ದೋ ಒಂದು ಯೂನಿವರ್ಸಿಟಿಯಲ್ಲಿ ಕೂಡ ಯಾರ್ಯಾರು ಹೊರದೇಶದವ್ರಿಗೆ, ಅಂದ್ರೆ ಸಿ ನಮ್ಮದು ನಮ್ಮವರಲ್ಲಿ ಐವತ್ನಾಲ್ಕು ಲಕ್ಷ ಜನ ಇದ್ದಾರೆ ಅಂತ ಅಂದಾಜು ಪ್ರಕಾರ ನಾವ್ ಹೇಳ್ತಾ ಇರುವಂತದ್ದು. ಅಂದಾಜು ಪ್ರಕಾರ ಐವತ್ನಾಲ್ಕು ಲಕ್ಷ ಜನಗಳು ಇಲ್ಲಿಂದ ಓದ್ಲಿಕ್ಕೆ ಹೋಗಿರ್ಬೋದು, ಓದ್ ಕೆಲಸ ಮಾಡ್ಲಿಕ್ಕೆ ಹೋಗಿರ್ಬೋದು, ಏನೋ ಒಂದ್ ಸಾವಿರಾರು ಕೆಲ್ಸಕ್ಕೆ ಹೋಗಿರ್ತಾರೆ. ಆದ್ರೆ ಓದುವಂತಹ ಒಂದು ಆ ಯೂನಿವರ್ಸಿಟಿಯಲ್ಲಿ ಹೊರದೇಶದವ್ರಿಗೆ ಅಥವಾ ಬೇರೆ ದೇಶದಿಂದ ಬಂದವರಿಗೆ ಎಂಟ್ರಿ ಇಲ್ಲ, ಅಡ್ಮಿಷನ್ ಇಲ್ಲ ಅನ್ನುವಂತಹ ರೀತಿ ದಾಷ್ಟ್ಯಕ್ಕೆ ಡೊನಾಲ್ಡ್ ಟ್ರಂಪ್ ಹೋಗ್ತಾರೆ ಅನ್ಸುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಅಮೆರಿಕದ ಮನೋಭಾವ. ಅಮೆರಿಕದ ಮನೋಭಾವ ಹೇಗಿದೆ ಅಂತಂದ್ರೆ, ಬೇರೆ ಉಳಿದಿರುವ ರಾಷ್ಟ್ರಗಳೆಲ್ಲವೂ ಕೂಡ ನಮ್ಮ ಒತ್ತೆ ಆಳು ಅನ್ನುವಂಥ ರೀತಿಯಲ್ಲಿ ಏನಾದ್ರೂ ಅಮೆರಿಕ ಭಾವಿಸ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಬರ್ತಾ ಇವೆ. ನೋಡೋಣ ಈ ವಿಚಾರ ಏನಾಗಬಹುದು ಅಂತ. ಅಂದ್ರೆ ನೋಡ್ಲಿಕ್ಕೇನು ಇಲ್ಲ ಇಲ್ಲಿ. ಏನಾಗಬಹುದು ಅಂತಂದ್ರೆ ನಾವು ಆ ನಾವು ಬೆಳಿಬೇಕು, ನಮ್ಮ ರಾಷ್ಟ್ರ ಗಟ್ಟಿಯಾಗಬೇಕು, ನಾವು ಎಕನಾಮಿಯಲ್ಲಿ ಬೆಳೆದು ನಿಲ್ಬೇಕು, ಅಮೆರಿಕ ಸರಿ ಸಮಾನವಾಗಿ ನಿಲ್ಬೇಕು. ಅವಾಗ ಪರ್ಮನೆಂಟ್ ಸೊಲ್ಯೂಷನ್. ಈಗ ತಾತ್ಕಾಲಿಕ ಪರಿಹಾರ ಅನ್ನುವಂಥ ನನಗೇನ್ ಕಾಣಿಸ್ತಾ ಇಲ್ಲ. ಈಗ ಸದ್ಯದ ಮಟ್ಟಿಗೆ ಅಮೆರಿಕ ಈ ಪ್ರಪಂಚವನ್ನೇ ಆಳ್ತಾ ಇದೆ ಅನ್ನುವಂತಹ ಭ್ರಮೆಯಲ್ಲಿ ಏನಾದ್ರೂ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವವಾಗ್ತಾ ಇವೆ.
ನೋಡೋಣ, ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇಶ ಮಾತ್ರ ಅಲ್ಲ, ವಿದೇಶದಲ್ಲಿ ಏನೇನ್ ನಡೆಯುತ್ತೆ ಎಲ್ಲವನ್ನ ನಾನು ನಿಮ್ಗೆ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ. ನಮಸ್ಕಾರ.